ಆತ್ಮೀಯ ನನ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ವಿದೇಶಾಂಗ ನೀತಿಯ ಕುರಿತಾದಂತಹ ಕೆಲವೊಂದು ಪ್ರಮುಖವಾದಂತಹ ಅಂಶಗಳನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಈ ವಿದೇಶಾಂಗ ನೀತಿ ಅಂದರೆ ಏನಪ್ಪ ಅಂತಂದರೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಇತರೆ ರಾಷ್ಟ್ರಗಳೊಂದಿಗೆ ವ್ಯವಹರಿಸುವಾಗ ಅನುಸರಿಸುವಂತಹ ನೀತಿಗೆ ನಾವು ವಿದೇಶಾಂಗ ನೀತಿ ಅಂತ ಹೇಳಿ ಕರೆಯುವಂಥದ್ದು. ಇವತ್ತು ಸರಿಸುಮಾರು ಜಗತ್ತಿನ ಎರಡುನೂರಕ್ಕೂ ಹೆಚ್ಚು ರಾಷ್ಟ್ರಗಳು ತಮ್ಮದೇ ಆದಂತಹ ಸ್ವತಂತ್ರವಾಗಿರುವಂತಹ ವಿದೇಶಾಂಗ ನೀತಿಯನ್ನು ಹೊಂದಿದ್ದಾವೆ. ಅದೇ ತೆರನಾಗಿ ಭಾರತವು ಕೂಡ ಒಂದು ಅತ್ಯಂತ ಸಮರ್ಥವಾಗಿರುವಂತಹ, ಅತ್ಯಂತ ಜವಾಬ್ದಾರಿತವಾಗಿರುವಂತಹ ಭಾರತ ವಿದೇಶಾಂಗ ನೀತಿಯನ್ನು ಕೂಡ ಹೊಂದಿದೆ. ಹಾಗಾದರೆ ಈ ಭಾರತದ ವಿದೇಶಾಂಗ ನೀತಿಯಲ್ಲಿ ರೂಪಿಸುವಲ್ಲಿ, ಇದರ ರೂಪುರೇಷೆಗಳನ್ನು ವ್ಯಕ್ತಪಡಿಸುವಲ್ಲಿ ಕಾರಣೀಭೂತರು ಯಾರಪ್ಪ ಅಂತಂದರೆ ದೇಶದ ಮಹಾನ್ ನಾಯಕರಾಗಿರುವಂತಹ ಮಹಾತ್ಮ ಗಾಂಧೀಜಿ ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಹೇಳಿ ನಾವು ಕಾಣ್ತೀವಿ. ಯಾಕಂದರೆ ಭಾರತ ವಿದೇಶಾಂಗ ನೀತಿ ಪ್ರಭಾವಿತಗೊಂಡಿದ್ದು ಯಾರಿಂದಪ್ಪ ಅಂತಂದರೆ ಅದು ಮಹಾತ್ಮ ಗಾಂಧೀಜಿಯವರಿಂದ. ಅವರ ವಿಶ್ವಶ್ರೇಷ್ಠ ತತ್ವಗಳಾಗಿರುವಂತಹ ಶಾಂತಿ, ಅಹಿಂಸೆ ಮತ್ತು ಸತ್ಯ, ಈ ಒಂದು ಮೂರು ಪ್ರಮುಖವಾದಂತಹ ತತ್ವಗಳ ಮೇಲೆ ಭಾರತದ ವಿದೇಶಾಂಗ ನೀತಿ ಏನಾಗಿದೆಪ್ಪ ಅಂತಂದರೆ ಆಧಾರ ಸ್ತಂಭವಾಗಿದೆ. ಅದೇ ತೆರನಾಗಿ ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ನಲವತ್ತಾರು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಏನು ಮಾಡ್ತಾರಪ್ಪ ಅಂತಂದರೆ ಇನ್ನೋರ್ವ ನಾಯಕರಾಗಿರುವಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಈ ಭಾರತ ವಿದೇಶಾಂಗ ನೀತಿಯ ಕೆಲವೊಂದು ಪ್ರಮುಖವಾದಂತಹ ರೂಪುರೇಷೆಗಳನ್ನು ವ್ಯಕ್ತಪಡಿಸುವಲ್ಲಿ ಅವರು ಯಶಸ್ವಿಯಾಗ್ತಾರೆ. ತದನಂತರದಲ್ಲಿ ಭಾರತ ವಿದೇಶಾಂಗ ನೀತಿ ಬೆಳೀತಾ ಬೆಳೀತಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದಂತಹ ಪ್ರಭಾವವನ್ನು ವ್ಯಕ್ತಪಡಿಸುವಲ್ಲಿ ಯಶಸ್ವಿಯಾಗ್ತದೆ. ನಿಮಗೆ ಒಂದು ಗೊತ್ತಿರ್ಬೋದು ಒಂದು ವಿಷಯ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರುವಂತಹ ಏಕಪಕ್ಷೀಯ ಒಪ್ಪಂದಗಳಾಗಿರ್ಬೋದು, ದ್ವಿಪಕ್ಷೀಯ ಒಪ್ಪಂದಗಳಾಗಿರ್ಬೋದು ಅಥವಾ ಬಹುಪಕ್ಷೀಯ ಒಪ್ಪಂದಗಳಾಗಿರ್ಬೋದು, ಈ ಎಲ್ಲ ಥರನಾದಂತಹ ಒಪ್ಪಂದಗಳು ಏನಾಗ್ತಾವಪ್ಪ ಅಂತಂದರೆ ಈ ವಿದೇಶಾಂಗ ನೀತಿಯ ಮೂಲಕವೇ ವ್ಯಕ್ತವಾಗಿರುವಂಥದ್ದು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ರಕ್ಷಣಾ ಒಪ್ಪಂದಗಳಾಗ್ತವೆ, ಹಲವಾರು ಮಿಲಿಟ್ರಿ ಒಪ್ಪಂದಗಳಾಗ್ತವೆ, ಇನ್ನೇ ಇನ್ಯಾವ ರೀತಿ ಪರಿಸರ ಒಪ್ಪಂದಗಳಾಗ್ತವೆ, ಈ ಬೇರೆ ಥರನಾದಂಥ ಎಲ್ಲ ಒಪ್ಪಂದಗಳು ನಡೀತವೆ. ಅವು ಯಾವುದ್ರ ಮೂಲಕ ನಡೀತಾವಪ್ಪ ಅಂತಂದರೆ ವಿದೇಶಾಂಗ ನೀತಿಯಲ್ಲೇ, ವಿದೇಶಾಂಗ ನೀತಿ ಅಡಿಯಲ್ಲೇ ಏನಾಗ್ತಾವಪ್ಪ ಅಂತಂದರೆ ಆ ಒಪ್ಪಂದಗಳು ನಡೀತವೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಹಾಗಾದರೆ ಈ ಭಾರತ ವಿದೇಶಾಂಗ ನೀತಿಯ ಪ್ರಮುಖವಾದಂತಹ ತತ್ವಗಳೇನು, ಅಂತಹ ವೈಶಿಷ್ಟ್ಯತೆಗಳು ಭಾರತ ವಿದೇಶಾಂಗ ನೀತಿಯಲ್ಲಿ ಏನು ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಫಸ್ಟ್ ಒನ್ ಬರುವಂಥದ್ದು ಪಂಚಶೀಲ ತತ್ವಗಳು. ಈ ಪಂಚಶೀಲ ತತ್ವಗಳು ಏನಾಗಿದಪ್ಪ ಅಂತಂದರೆ ಭಾರತ ವಿದೇಶಾಂಗ ನೀತಿಯ ಅತ್ಯಂತ ಪ್ರಮುಖವಾದಂತಹ ತತ್ವ ಆಗೈತಿ. ಹಾಗಾದರೆ ಈ ಪಂಚಶೀಲ ತತ್ವಗಳು ಅಂದರೆ ಏನು? ಈ ಪಂಚ ಅಂದರೆ ಎಷ್ಟು? ಐದು. ಹಾಗಾದರೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ನಡೆದಂತಹ ಈ ಒಂದು ಪ್ರಮುಖವಾದಂತಹ ತತ್ವಕ್ಕೆ ನಾವೇನು ಕರಿತೀವಪ್ಪ ಅಂತಂದರೆ ಪಂಚಶೀಲ ತತ್ವಗಳಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ಈ ಪಂಚಶೀಲ ತತ್ವಗಳು ಏನಾಗಿತ್ತಪ್ಪ ಅಂತಂದರೆ ಒಂದು ಇದೊಂದು ದ್ವಿಪಕ್ಷೀಯ ಒಪ್ಪಂದ ಆಗಿತ್ತು. ಈ ದ್ವಿಪಕ್ಷೀಯ ಒಪ್ಪಂದದಲ್ಲಿ ಪಾಲ್ಗೊಂಡಂತಹ ರಾಷ್ಟ್ರಗಳು ಯಾವಪ್ಪ ಅಂತಂದರೆ ಭಾರತ ಮತ್ತು ಚೀನಾ. ಆಗಿನ ಪ್ರಧಾನಮಂತ್ರಿಗಳಾದಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಚೀನಾದ ಪ್ರಧಾನಮಂತ್ರಿಗಳಾಗಿರುವಂತಹ ಚೌ ಎನ್ ಲಾಯರವರು ಏನು ಮಾಡ್ತಾರಪ್ಪ ಅಂದರೆ, ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಏನು ಮಾಡ್ತಾರೆ, ಈ ಒಂದು ಪರಸ್ಪರ ಎರಡೂ ರಾಷ್ಟ್ರಗಳ ಮಧ್ಯೆ ಐದು ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಮುಖವಾದಂತಹ ಒಪ್ಪಂದಗಳನ್ನು ಮಾಡ್ಕೋತಾರೆ. ಈ ಐದು ಒಪ್ಪಂದಗಳಿಗೆ ಸಂಬಂಧಪಟ್ಟಿರುವುದರಿಂದ ಈ ಒಂದು ಒಪ್ಪಂದಕ್ಕೆ ನಾವು ಪಂಚಶೀಲ ತತ್ವಗಳು ಅಂಥೇಳಿ ಕರೆಯುವಂಥದ್ದು. ಹಾಗಾದರೆ ಆ ಐದು ಪಂಚಶೀಲ ತತ್ವಗಳು ಯಾವುವಪ್ಪ ಅಂದರೆ, ಯಾವುದೇ ರಾಷ್ಟ್ರ ಪರಸ್ಪರವಾಗಿ ದಾಳಿ ಮಾಡುವಂತಿಲ್ಲ, ಪರಸ್ಪರ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಅಲ್ಲಿ ದಬ್ಬಾಳಿಕೆಯನ್ನು ಮಾಡುವಂತಿಲ್ಲ, ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ಪರಸ್ಪರ ರಾಷ್ಟ್ರಗಳ ಮಧ್ಯೆ ಸಹಾನುಭೂತಿಯನ್ನು ಮತ್ತು ಸಹಕಾರವನ್ನು ವ್ಯಕ್ತಪಡಿಸುವುದು ಮತ್ತು ಪರಸ್ಪರ ರಾಷ್ಟ್ರಗಳ ಮಧ್ಯೆ ಯಾವುದೇ ತೆರನಾಗಿ ಯುದ್ಧವನ್ನು ಮಾಡುವಂತಿಲ್ಲ ಅಂಥೇಳಿ ಐದು ಒಂದು ನೀತಿ ಧೋರಣೆಗಳಿಗೆ ಸಂಬಂಧಪಟ್ಟಂತೆ ಆಗಿನ ಈ ಏನು ಮಹಾನ್ ನಾಯಕರುಗಳು ಏನು ಮಾಡ್ತಾರಪ್ಪ ಅಂತಂದರೆ, ಈ ಒಂದು ಒಪ್ಪಂದವನ್ನು ಕೈಗೊಳ್ತಾರೆ. ಈ ಒಂದು ಒಪ್ಪಂದಕ್ಕೆ ನಾವು ಪಂಚಶೀಲ ತತ್ವಗಳು ಅಂತ ಹೇಳಿ ಕರೆಯುವಂಥದ್ದು. ಇದು ನಡೆದದ್ದು ಭಾರತ ಮತ್ತು ಚೀನಾದ ಮಧ್ಯೆ. ಇದೊಂದು ಅತ್ಯಂತ ವ್ಯವಸ್ಥಿತವಾಗಿರುವಂತಹ ತತ್ವ ಅಂತೇಳಿ ನಾವು ಕರೆಯುವಂಥದ್ದು. ಇನ್ನು ನೆಕ್ಸ್ಟ್ ಒನ್ ಬರುವಂಥದ್ದು ಏನಪ್ಪ ಅಂತಂದರೆ ಅಲಿಪ್ತ ನೀತಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಜಾಗತಿಕ ಮಟ್ಟದಲ್ಲಿ ಎರಡು ಪ್ರಮುಖವಾದಂತಹ ಮಹಾಯುದ್ಧಗಳು ಘಟಿಸ್ತವೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹತ್ತೊಂಬತ್ತು ನೂರ ಹದಿನೆಂಟು ಸಾರಿ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಮೊದಲನೇ ಜಾಗತಿಕ ಮಹಾಯುದ್ಧ ನಡೀತದೆ. ಅದರ ತದ್ವಿರುದ್ಧವಾಗಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ವರ್ಸೆಲ್ಸ್ ಒಪ್ಪಂದ ನಡೀತದೆ. ಈ ವರ್ಸೆಲ್ಸ್ ಒಪ್ಪಂದ ಮೂಲಕವಾಗಿ ಏನು ಮಾಡ್ತಾರಪ್ಪ ಅಂತಂದರೆ ಜರ್ಮನಿ ಮೇಲೆ ಕೆಲವೊಂದು ನಿರ್ಬಂಧ ಹೇರ್ತಾರೆ. ಯಾಕಪ್ಪ ಅಂತಂದರೆ ಅದು ವೈರಿ ರಾಷ್ಟ್ರಗಳಲ್ಲಿ ಮತ್ತು ಮೊದಲನೇ ಜಾಗತಿಕ ಮಹಾಯುದ್ಧದಲ್ಲಿ ಅತ್ಯಂತ ಕ್ರೂರಿಯಾಗಿ ನಡ್ಕೊಂಡಿರುವಂತಹ ರಾಷ್ಟ್ರ ಆಗಿರ್ತದೆ. ಆಮೇಲೆ ಜಗತ್ತಿನ ಮೇಲೆ ಹಲವಾರು ಪ್ರತಿವಾದಗಳನ್ನು ವ್ಯಕ್ತಪಡಿಸ್ತದೆ. ಈ ಒಂದು ಕಾರಣಕ್ಕೋಸ್ಕರವಾಗಿ ಅದರ ಮೇಲೆ ವರ್ಸೆಲ್ಸ್ ಒಪ್ಪಂದವನ್ನು ಮಾಡ್ತಾರೆ. ತದನಂತರದಲ್ಲಿ ನಡೆದಂಥದ್ದು ಇತಿಹಾಸನೇ. ಓಕೆ, ಆ ಒಂದು ಎಲ್ಲ ಘಟನೆಗಳು ನಡೆದಂಥ ಆಮೇಲೆ ನಡೆದಂಥ ಎಲ್ಲ ಘಟನೆಗಳು ಏನು ಮಾಡ್ತಾವಪ್ಪ ಅಂತಂದರೆ ಜಾಗತಿಕ ಮಹಾವಿ ಎರಡನೇ ಮಹಾಯುದ್ಧಕ್ಕೆ ನಾಂದಿಯನ್ನು ಹಾಡ್ತದೆ. ನಂತರದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧ ಸಂಭವಿಸ್ತದೆ. ಈ ಜಾಗತಿಕ ಮಹಾಯುದ್ಧ ಸಂಭವಿಸುವಂತಹ ನಿಟ್ಟಿನಲ್ಲಿ ಜಗತ್ತು ಏನಾಗಿರ್ತದಪ್ಪ ಅಂತಂದರೆ ಎರಡು ಬಣಗಳಾಗಿ ವಿಭಜನೆ ಆಗಿರ್ತದೆ. ಆ ಎರಡು ವಿಭ ಬಣಗಳ್ಯಾವಪ್ಪ ಅಂದರೆ ಒಂದನೇದು ಅಮೇರಿಕಾ ಬಣ, ಇನ್ನೊಂದು ರಷ್ಯಾ ಬಣ. ಜಗತ್ತಿನ ಕೆಲವೊಂದು ಪ್ರಜಾಪ್ರಭುತ್ವ ರಾಷ್ಟ್ರಗಳು ಅಮೆರಿಕಾಗೆ ಸಪೋರ್ಟ್ ಮಾಡಿದರೆ, ಇನ್ನು ಜಗತ್ತಿನ ಕೆಲವೊಂದು ವಿಶಿಷ್ಟವಾದಂಥ ಕೆಲವೊಂದು ಬೇರೆ ರಾಷ್ಟ್ರಗಳು ಕಮ್ಯುನಿಸ್ಟ್ ರಾಷ್ಟ್ರಗಳು, ವಿಶೇಷವಾಗಿ ಕಮ್ಯುನಿಸ್ಟ್ ರಾಷ್ಟ್ರಗಳು ಏನು ಮಾಡ್ತಾವಪ್ಪ ಅಂತಂದರೆ ರಷ್ಯಾಗೆ ಸಪೋರ್ಟನ್ನು ಮಾಡ್ತವೆ. ಇಂತಹ ಸಮಯದಲ್ಲಿ ಭಾರತ ಏನು ಮಾಡ್ತದೆ ಅಂತಂದರೆ ಈ ಕಡೆ ಯು ಎಸ್ ಎ ಬಣಕ್ಕೂ ಮತ್ತು ಯು ಎಸ್ ಎಸ್ ಆರ್ ಬಣಕ್ಕೂ ಸೇರದೆ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ನೀತಿಯನ್ನು ಅನುಸರಿಸ್ತದೆ. ಆ ಒಂದು ನೀತಿಗೆ ನಾವು ಅಲಿಪ್ತ ನೀತಿ ಅಂತ ಹೇಳಿ ಕರೆಯುವಂಥದ್ದು. ಜಗತ್ತು ಎರಡು ಬಣಗಳಾಗಿರ್ತದೆ, ಎರಡು ಶಕ್ತಿ ಬಣಗಳಾಗಿ ಜಗತ್ತು ವಿಭಜನೆ ಆಗಿರ್ತದೆ, ಅಮೆರಿಕ ಬಣ ಮತ್ತು ರಷ್ಯಾ ಬಣ. ಇಂತಹ ಎರಡೂ ಬಣಕ್ಕೂ ಭಾರತ ಸೇರದೆ ತನ್ನದೇ ಆದಂಥ ಒಂದು ತಟಸ್ಥ ನೀತಿಯನ್ನು, ಅಲಿಪ್ತ ನೀತಿಯನ್ನು ಅನುಸರಿಸ್ತದೆ. ಇದು ಭಾರತ ವಿದೇಶಾಂಗ ನೀತಿಯ ಎರಡನೇ ಪ್ರಮುಖವಾದಂಥ ತತ್ವ ಆಗೈತಿ. ಇನ್ನು ಮೂರನೇ ಪ್ರಮುಖವಾದಂಥ ತತ್ವ ಯಾವುದಪ್ಪ ಅಂತಂದರೆ ವರ್ಣಭೇದ ನೀತಿಗೆ ವಿರೋಧ. ನೋಡ್ರಿ, ಸಾಮಾನ್ಯವಾಗಿ ಆಫ್ರಿಕಾದ ಖಂಡದಲ್ಲಿರುವಂತಹ ಕೆಲವೊಂದು ರಾಷ್ಟ್ರಗಳಲ್ಲಿ ಏನಾಗಿತ್ತಪ್ಪ ಅಂತಂದರೆ ಬಿಳಿಯರು ಮತ್ತು ಕರಿಯರ ಮಧ್ಯೆ ವೈಷಮ್ಯಗಳು ಮತ್ತು ಜನಾಂಗೀಯ ತಾರತಮ್ಯ ಕೆಲವೊಂದು ಪ್ರಮುಖವಾದಂತಹ ಸಮಸ್ಯೆಗಳಾಗಿತ್ತು. ಅಂತಹ ಸನ್ನಿವೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ತಾರಪ್ಪ ಅಂತಂದರೆ ದಕ್ಷಿಣ ಆಫ್ರಿಕಾಗೆ ಹೋಗಿ ಅಲ್ಲಿರುವಂತಹ ಕರಿಯರು ಮತ್ತು ಬಿಳಿಯರ ಮಧ್ಯೆ ಇರುವಂತಹ ವೈಷಮ್ಯವನ್ನು, ಕರಿಯರು ಮತ್ತು ಬಿಳಿಯರ ಮಧ್ಯೆ ಇರುವಂತಹ ಅಂತರವನ್ನು ಕುಗ್ಗಿಸುವಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿ ಅಲ್ಲಿರುವಂತಹ ಜನಾಂಗೀಯ ತಾರತಮ್ಯವನ್ನು ಹೋಗಲಾಡಿಸುವಲ್ಲಿ, ಅಲ್ಲಿ ವಿಶ್ವಶಾಂತಿಗಾಗಿ, ಅಲ್ಲಿ ಒಂದು ಸಹಾನುಭೂತಿಗಾಗಿ ಏನು ಮಾಡ್ತಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಕೂಡ ಅಲ್ಲಿ ಶ್ರಮಿಸ್ತಾರೆ. ದಕ್ಷಿಣ ಆಫ್ರಿಕಾಗೆ ಹೋಗಿ ಅಲ್ಲಿ ಅಲ್ಲಿರುವಂತಹ ಸಮಸ್ಯೆಗಳನ್ನು ನಿರ್ಮಾಣಿಸುವಲ್ಲಿ ಇವರು ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾರೆ. ಅದರಂತೆಯೇ ನೆಲ್ಸನ್ ಮಂಡೇಲ ಅವರವರು ದಕ್ಷಿಣ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲ ಅವರು ಏನು ಮಾಡ್ತಾರಪ್ಪ ಅಂದರೆ ಈ ಬಿಳಿಯರ ಬಿಳಿಯರಿಂದ ಆಗುವಂತಹ ದಬ್ಬಾಳಿಕೆಯನ್ನು, ಅವರಿಂದ ಆಗುವಂತಹ ಶೋಷಣೆಯನ್ನು ಏನು ಮಾಡ್ತಾರೆ, ಅದನ್ನು ಖಂಡಿಸಿ ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಸಮಾಜ ಕಟ್ಟುವಲ್ಲಿ ನೆಲ್ಸನ್ ಮಂಡೇಲ ಅವರು ಕೂಡ ಪ್ರಮುಖವಾಗಿ ಅಲ್ಲಿ ಕಾರ್ಯನಿರತರಾಗ್ತಾರೆ. ಆದ್ದರಿಂದ ಅವರನ್ನು ನಾವು ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ ಹೇಳಿ ಕರೆಯುವಂಥದ್ದು. ಇದು ಯಾವತ್ತೂ ಕೂಡ ಜಗತ್ತಿನಲ್ಲಿರುವಂತಹ ಇಂತಹ ವರ್ಣಭೇದ ನೀತಿಗೆ ಆಗಿರ್ಬೋದು, ಕರಿಯರು ಮತ್ತು ಬಿಳಿಯರ ಮಧ್ಯೆ ಇರುವಂತಹ ವೈಷಮ್ಯಗಳಾಗಿರ್ಬೋದು, ಇಂಥವುಗಳಿಗೆ ಭಾರತದ ವಿದೇಶಾಂಗ ನೀತಿ ಯಾವತ್ತೂ ಕೂಡ ಪ್ರೋತ್ಸಾಹಿಸುವುದಿಲ್ಲ. ವಿಶ್ವ ಶಾಂತಿಗಾಗಿ, ಸಹಬಾಳ್ವೆಗಾಗಿ, ಸಹಕಾರಗೋಸ್ಕರ ಭಾರತ ಯಾವತ್ತೂ ಕೂಡ ಮುಂದಿರ್ತದೆ ಅನ್ನೋದನ್ನು ನೋಡುವಂಥದ್ದು. ಇದು ಮೂರನೆಯ ಪ್ರಮುಖವಾದಂಥ ನೀತಿಯಾಗಿದೆ. ಇನ್ನು ನಾಲ್ಕನೇ ಪ್ರಮುಖವಾದಂತಹ ವಿದೇಶಾಂಗ ನೀತಿ ಯಾವುದಪ್ಪ ಅಂತಂದರೆ ನಿಶಸ್ತ್ರೀಕರಣ. ನಿಶಸ್ತ್ರೀಕರಣ ಅಂದರೆ ಏನಪ್ಪ ಅಂತಂದರೆ ಜಗತ್ತಿನ ಎಲ್ಲ ಪ್ರಮುಖ ರಾಷ್ಟ್ರಗಳು, ಇಂಗ್ಲೆಂಡ್ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಚೀನಾ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಇಟಲಿ ಆಗಿರ್ಬೋದು, ಇನ್ನು ಎಲ್ಲ ರಾಷ್ಟ್ರಗಳು ಏನು ಮಾಡ್ತಾವಪ್ಪ ಅಂತಂದರೆ ಶಸ್ತ್ರಾಸ್ತ್ರ ಉತ್ಪಾದನೆಯಲ್ಲಿ ಪೈಪೋಟಿಯನ್ನು ನಡೆಸ್ತವೆ. ಜಾಗತಿಕ ಮಹಾಯುದ್ಧ ನಡೆದ ನಂತರದಲ್ಲಿ ಶೀತಲ ಸಮರದ ಒಂದು ಸಮಯದಲ್ಲಿ ಏನು ಮಾಡ್ತಾವಪ್ಪ ಅಂತಂದರೆ ಶಸ್ತ್ರಾಸ್ತ್ರಗಳ ಉತ್ಪಾದನೆಯಲ್ಲಿ ತಮಗೆ ತಾವು ಪೈಪೋಟಿ ನಡೆಸ್ತವೆ. ಆದರೆ ಅಂತಹ ಸನ್ನಿವೇಶದಲ್ಲಿ ಭಾರತ ಏನು ಮಾಡ್ತದಪ್ಪ ಅಂತಂದರೆ ಎನ್ ಪಿ ಟಿ ಮತ್ತು ಸಿ ಟಿ ಬಿ ಟಿ ಕೆಲವೊಂದು ಪ್ರಮುಖವಾದಂತಹ ಶಾಂತಿ ಒಪ್ಪಂದಕ್ಕೆ ಸಹಿಯನ್ನು ಮಾಡಿ ಯಾವುದೇ ತೆರನಾದಂತಹ ಶಸ್ತ್ರಾಸ್ತ್ರಗಳ ಉತ್ಪಾದನೆಗೆ ಭಾರತ ಯಾವತ್ತೂ ಕೂಡ ಪ್ರಚೋದನೆಯನ್ನು ನೀಡೋದಿಲ್ಲ ಅಂಥೇಳಿ ಒಂದು ಒಪ್ಪಂದವನ್ನು ಮಾಡ್ಕೋತದೆ. ಇದು ಭಾರತ ವಿದೇಶಾಂಗ ನೀತಿಗೆ ಕಂಡುಬರುವಂಥ ಇನ್ನೊಂದು ಪ್ರಮುಖವಾದಂತಹ ತತ್ವ ಆಗೈತಿ. ಇನ್ನು ನೆಕ್ಸ್ಟ್ ಬರೋದೇನಪ್ಪ ಅಂತಂದರೆ ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ವಿಶೇಷವಾದಂತಹ ಒಲವನ್ನು ತೋರಿಸ್ತದೆ ಭಾರತ.
ಹಾಗಾದರೆ ಕಾಮನ್ವೆಲ್ತ್ ರಾಷ್ಟ್ರಗಳಂದರೆ ಏನು? ಕಾಮನ್ವೆಲ್ತ್ ರಾಷ್ಟ್ರಗಳಂದ್ರೆ ಏನಪ್ಪ ಅಂತಂದರೆ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಆಳ್ವಿಕೆಗೆ ಒಳಪಟ್ಟಂತಹ ರಾಷ್ಟ್ರಗಳಿಗೆ ನಾವು ಕಾಮನ್ವೆಲ್ತ್ ರಾಷ್ಟ್ರಗಳು ಅಂತ ಹೇಳಿ ಕರೆಯುವಂಥದ್ದು. ಆಗಿನ ಕಾಮನ್ವೆಲ್ತ್ ರಾಷ್ಟ್ರಗಳು ನೋಡೋದಾದರೆ ಸರಿಸುಮಾರು ಹದಿಮೂರಕ್ಕೂ ಹೆಚ್ಚು ರಾಷ್ಟ್ರಗಳು ಏನಾಗಿದ್ದಾವಪ್ಪ ಅಂತಂದರೆ ಅಮೆರಿಕಾದ ಒಂದು ಅಮೆರಿಕಾದ ಒಂದು ನಿರ್ಬಂಧನೆಯಲ್ಲಿ, ಅಮೆರಿಕದ ಒಂದು ನಿಯಂತ್ರಣದಲ್ಲಿ ಮತ್ತು ಸುಮಾರು ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಏನಾಗಿದ್ದಾವಪ್ಪ ಅಂತಂದರೆ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಏನಾಗಿದ್ದಾವಪ್ಪ ಅಂತಂದರೆ ಆಳ್ವಿಕೆಯನ್ನು ನಡೆಸ್ತಾ ಇದ್ದವು. ಅಂಥವುಗಳಿಂದ ಮುಕ್ತರಾಗಿ ಸ್ವತಂತ್ರ ರಾಷ್ಟ್ರಗಳಾಗಿ ಹೊರಹೊಮ್ಮಿ ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಕಾಮನ್ವೆಲ್ತ್ ರಾಷ್ಟ್ರಗಳಂತ ಹೇಳಿ ಒಂದು ಒಂದು ಗುಂಪನ್ನು ಕಟ್ಕೊಂಡು ಒಂದು ಸಂಘಟನೆಯನ್ನು ಮಾಡಿ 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 ಏನು ಮಾಡ್ತಾರಪ್ಪ ಅಂತಂದರೆ ಬೇರೆ ರಾಷ್ಟ್ರಗಳಿಂದ ಅಥವಾ ಬೇರೆ ರಾಷ್ಟ್ರಗಳಿಂದ ಆಗುವಂತಹ ಅನ್ಯಾಯವನ್ನು, ಶೋಷಣೆಯನ್ನು, ದಬ್ಬಾಳಿಕೆಯನ್ನು ನಿರ್ಣಮಿಸುವಲ್ಲಿ ಆ ಕಾಮನ್ವೆಲ್ತ್ ರಾಷ್ಟ್ರಗಳು ಏನು ಮಾಡ್ತಾರಪ್ಪ ಅಂತಂದರೆ ತಮ್ಮದೇ ಆದಂತಹ ಕಾರ್ಯಚಟುವಟಿಕೆಗಳನ್ನು ನಡೆಸ್ತವೆ. ಅಂತಹ ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ಭಾರತ ಏನಾಗಿರ್ತದಪ್ಪ ಅಂತಂದರೆ ಎಲ್ಲವೂ ಒಂದು ತನ್ನ ಸಹಕಾರವನ್ನು ಆ ರಾಷ್ಟ್ರಗಳಿಗೆ ಬಿಂಬಿಸ್ತದೆ. ಯಾವ ಕಾರಣಕ್ಕೋಸ್ಕರ ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ಭಾರತ ಸಹಕಾರವನ್ನು ಸೂಚಿಸ್ತದಪ್ಪ ಅದು ನೋಡೋದಾದರೆ, ಭಾರತವು ಕೂಡ ಬ್ರಿಟಿಷರ ಒಂದು ಕಪಿಮುಷ್ಟಿಯಲ್ಲಿ ಇತ್ತು. ಆ ಒಂದು ಕಹಿಯ ಅನುಭವ, ತನಗಾದಂತಹ ಕಹಿಯ ಅನುಭವ ಬೇರೆ ರಾಷ್ಟ್ರಗಳಿಗೂ ಕೂಡ ಆಗಬಾರದು ಅನ್ನೋ ದೃಷ್ಟಿಕೋನದಿಂದ ಭಾರತ ಏನು ಮಾಡ್ತದೆ, ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ಆರ್ಥಿಕ ಸಹಾಯ ಆಗಿರ್ಬೋದು, ಹಣಕಾಸಿನ ಸಹಾಯ ಆಗಿರ್ಬೋದು, ಇನ್ಯಾವುದೇ ರಕ್ಷಣಾತ್ಮಕ ಸಹಾಯಗಳಾಗಿರ್ಬೋದು, ಇಂತಹ ಸಹಾಯ ಮತ್ತು ಸಹಾನುಭೂತಿಯನ್ನು ಕಾಮನ್ವೆಲ್ತ್ ರಾಷ್ಟ್ರಗಳೊಂದಿಗೆ ಭಾರತ ಯಾವತ್ತೂ ಕೂಡ ಮಾಡ್ತದೆ ಅನ್ನೋದನ್ನು ಕೂಡ ನೋಡುವಂಥದ್ದು. ಅದರ ಜೊತೆಗೆ ವಿಶ್ವಸಂಸ್ಥೆಯಲ್ಲಿ ನಂಬಿಕೆ. ಇನ್ನೊಂದು ಪ್ರಮುಖವಾದಂಥ ವಿದೇಶಾಂಗ ನೀತಿ ಯಾವುದಪ್ಪ ಅಂತಂದರೆ ವಿಶ್ವಸಂಸ್ಥೆಯಲ್ಲಿ ನಂಬಿಕೆ. ವಿಶ್ವಸಂಸ್ಥೆ ಏನಾಗಿತ್ತಪ್ಪ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗುವಂತಹ ಯುದ್ಧಗಳನ್ನು, ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗುವಂತಹ ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಏನು ಮಾಡ್ತದ, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಈ ವಿಶ್ವಸಂಸ್ಥೆಗೆ ಸ್ಥಾಪನೆ ಮಾಡುವಲ್ಲಿ ಪ್ರಮುಖವಾದಂತಹ ನಾಯಕರು ಯಾರಪ್ಪ ಅಂತಂದರೆ ರೂಸ್ವೆಲ್ಟ್, ಸ್ಟಾಲಿನ್ ಮತ್ತು ಚರ್ಚಿಲ್. ಇವರ ನಾವು ವಿಶ್ವಸಂಸ್ಥೆಯ ರೂವಾರಿಗಳಂತ ಹೇಳಿ ಕರೆಯುವಂಥದ್ದು. ಈ ವಿಶ್ವಸಂಸ್ಥೆಯ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿಯನ್ನು ಕಾಪಾಡೋದು, ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಆಗಿರುವಂತಹ ಯುದ್ಧ ವೈಷಮ್ಯಗಳನ್ನು ತಡೆಗಟ್ಟುವಂಥದ್ದು ಇದರ ಪ್ರಮುಖವಾದಂತಹ ಉದ್ದೇಶ ಆಗಿತ್ತು. ಈ ಶೀತಲ ಸಮರದ ಏನಾಗಿತ್ತಲ್ಲ, ಈ ಎರಡು ಬಣಗಳ ಮಧ್ಯೆ ಈ ಶೀತಲ ಸಮರನ್ನು ಕೂಡ ನಿರ್ನಾಮ ಮಾಡುವಂಥದ್ದು ಈ ವಿಶ್ವಸಂಸ್ಥೆಯ ಪ್ರಮುಖವಾದಂತಹ ಉದ್ದೇಶ ಆಗಿತ್ತು. ಈ ವಿಶ್ವಸಂಸ್ಥೆಯಲ್ಲಿ ಏನಾಗ್ತಿರ್ತಪ್ಪ ಅಂತಂದರೆ ಭಾರತ ತನ್ನದೇ ಆದಂಥ ನಂಬಿಕೆಯನ್ನು ವ್ಯಕ್ತಪಡಿಸ್ತದೆ. ವಿಶ್ವಸಂಸ್ಥೆ ಹೊರಡಿಸುವಂತಹ ನಿಯಮಗಳಿಗೆ, ಪ್ರಮುಖವಾದಂತಹ ತತ್ವಗಳಿಗೆ ಭಾರತ ಯಾವತ್ತೂ ಕೂಡ ಬದ್ಧವಾಗಿರ್ತದೆ ಅನ್ನೋದು ಕೂಡ ಭಾರತ ವಿದೇಶಾಂಗ ನೀತಿಯಲ್ಲಿ ಕಂಡುಬರ್ತದೆ. ಇಷ್ಟೆಲ್ಲ ಕೂಡ ನಾವು ಇವತ್ತು ಭಾರತ ವಿದೇಶಾಂಗ ನೀತಿಯಲ್ಲಿ ಕೆಲವೊಂದು ಪ್ರಮುಖವಾದಂಥ ತತ್ವಗಳನ್ನು ನೋಡ್ತೇವೆ. ಅದರ ತೆರನಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನದೇ ಆದಂತಹ ಒಂದು ಸಾಮರ್ಥ್ಯವನ್ನು ಹೊಂದೈತಿ. ಅದು ಶಸ್ತ್ರಾಸ್ತ್ರಗಳಾಗಿರ್ಬೋದು, ಆಮೇಲೆ ರಕ್ಷಣಾ ಆಗಿರ್ಬೋದು, ಮಿಲ್ಟ್ರಿ ಆಗಿರ್ಬೋದು, ಎಲ್ಲ ಒಂದು ವಿಷಯದಲ್ಲೂ, ಎಲ್ಲ ಒಂದು ಕ್ಷೇತ್ರದಲ್ಲೂ ಭಾರತ ಕೂಡ ಇವತ್ತು ತನ್ನದೇ ಆದಂತಹ ಒಂದು ಮಹಾ ಏನಪ್ಪ ಅಂತಂದರೆ ತನ್ನದೇ ಆದಂಥ ಒಂದು ಹಸ್ತಕ್ಷೇಪವನ್ನು ಬೇರೆ ರಾಷ್ಟ್ರಗಳ ಮೇಲೆ ಮಾಡೋದಿಲ್ಲ. ಯಶಸ್ವಿಯಾಗಿ ಭಾರತ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಸಮರ್ಥವಾದಂತಹ ನೀತಿಯನ್ನು ಒಳಗೊಂಡು ಭಾರತ ಇವತ್ತು ಬಲಿಷ್ಠ ರಾಷ್ಟ್ರವಾಗೈತಿ. ಇಂಥ ಬಲಿಷ್ಠ ರಾಷ್ಟ್ರವನ್ನು ಭಾರತದ ಪ್ರಜೆಗಳಾದ ನಾವು ಯಾವತ್ತೂ ಕೂಡ ಬೆಂಬಲಿಸಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಕರ್ತವ್ಯ ಕೂಡ ಭಾರತ ದೇಶಕ್ಕೆ ಇರಬೇಕು. ನಿಷ್ಠೆ ಶ್ರದ್ಧೆಗೆ ಇನ್ನೊಂದು ಹೆಸರುವಾಸಿಯಾಗಿರುವಂಥ ಭಾರತ, ನಾವೆಲ್ಲರೂ ಕೂಡ ದೇಶವನ್ನು ಬೆಂಬಲಿಸೋಣ, ರಾಷ್ಟ್ರವನ್ನು ಕಟ್ಟುವಲ್ಲಿ ನಮ್ಮ ಪಾಲು ಕೂಡ ಇರಲಿ. ವಿದೇಶಾಂಗ ನೀತಿಗೆ ನಮ್ಮ ಬುದ್ಧಿ ಹೀಗೆ ಇರಲಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.